ಪರಿತ್ರಾಣ ಪರಾಯಣೆ ಸರ್ವಸ್ಯಾತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ನೆಲ್ಲಿ ತೀರ್ಥದ ಈ ವಿಶೇಷ ತೀರ್ಥ ತೀರ್ಥಸ್ಥಾನ ಪ್ರಾರಂಭದ ಈ ಮುಹೂರ್ತದ ವಿಶೇಷ ಸಂದರ್ಭದಲ್ಲಿ ಎಡನೀರು ಸ್ವಾಮಿಗಳ ಗುರುಗಳ ಮಾರ್ಗದರ್ಶನದಲ್ಲಿ ನಡೆಯುವಂತಹ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ಈ ದೇವಸ್ಥಾನದಲ್ಲಿದ್ದೇವೆ. ಬಹಳಷ್ಟು ವಿಶೇಷವಾದಂತಹ ದೇವಸ್ಥಾನ. ಕಟೀಲಿಗೂ ನೆಲ್ಲಿತೀರ್ಥಕ್ಕೂ ವಿಶೇಷವಾದ ಸಂಬಂಧ. ಕಟೀಲಿನ ಆ ಜಾಬಾಲಿ ಮಹರ್ಷಿ ತಪಸ್ಸು ಮಾಡಿದಂತಹ ಜಾಗ ಈ ಗುಹೆ ಅಂತ ಇತಿಹಾಸ. ಈ ಇತಿಹಾಸದಲ್ಲಿ ಆ ಗುಹೆಯೊಳಗೆ ಹೋಗುವಾಗ ಹೋಗಿ ತೀರ್ಥಸ್ಥಾನ, ಅಲ್ಲಿ ಒಂದು ತೀರ್ಥಸ್ಥಾನ ಉಂಟು. ಆ ತೀರ್ಥಸ್ಥಾನವನ್ನು ಮಾಡಿ ಬಂದಾಗ ನಮ್ಮ ಸಕಲ ಪಾಪಗಳು ಪರಿಹಾರವಾಗಿ ದೇವತಾ ಅನುಗ್ರಹ ಆಗ್ತದೆ ಅಂತ ಹಿಂದಿನಿಂದ ನಂಬೋಣಬಹುದು. ನೆಲ್ಲಿ ತೀರ್ಥ ಅಂತಲೇ ಹೆಸರು. ಯಾಕಂತೇಳಿದರೆ ಮೇಲಿಂದ ನೀರು ನೆಲ್ಲಿಯ ಆಕಾರದಲ್ಲಿ ಉದುರುತ್ತಾ ಉದುರುತ್ತಾ ಅಲ್ಲಿರುವಂತಹ ತೀರ್ಥ. ಆ ತೀರ್ಥಸ್ಥಾನ ಬಹುಶಃ ನಮ್ಮ ಹಿಂದಿನವರು ಹಿರಿಯರು ಹೇಗೆ ಸಂಶೋಧಿಸಿ ಗೊತ್ತಿಲ್ಲ. ಒಳಗೆ ಹೋದಾಗ ಸಾಧಾರಣ ಒಂದು ಅರ್ಧ ಕಿಲೋಮೀಟ್ರ್ ಮುಂದಕ್ಕೆ ಒಳಗೆ ಹೋದಾಗ ಅಲ್ಲಿ ವಿಶೇಷವಾಗಿ ಶಿವನ ಅಲ್ಲಿಯೂ ಒಂದು ಲಿಂಗ ಉಂಟು. ಆ ಲಿಂಗದ ಬದಿಯಲ್ಲಿ ಎರಡು ಬದಿಯಲ್ಲಿ ವಿಶೇಷವಾದಂತಹ ತೀರ್ಥ ಉದ್ಭವ ಆಗ್ತಾ ತೀರ್ಥ ಬರ್ತಾ ಇರ್ತದೆ. ಆ ತೀರ್ಥದಲ್ಲಿ ಸ್ನಾನ ಮಾಡಿದಾಗ ವಿಶ್ವ ಒಳಗೆ ಹೋಗಿ ಸ್ನಾನ ಮಾಡಿದ ನಮಗೆ ಒಂದು ವಿಶೇಷವಾದಂಥ ಏನೋ ಒಂದು ಶಕ್ತಿ ಬಂದಾಗೆ, ಬಹುಶಃ ಒಳಗೆ ಹೋಗಲಿಕ್ಕೆ ನಮಗೆ ಅಸಾಧ್ಯವಾಗ್ತದೆ ಎಂಬಂತಹ ರೀತಿಯ ಜಾಗದಲ್ಲಿ ಸಮೇತ ಎಷ್ಟೋ ನಮ್ಮ ಹಿಂದಿನಿಂದ ನಮ್ಮ ಅನುಭವ, ಎಷ್ಟೋ ತೋರು ತೋರಿದವರು ಬಹಳ ಆನೆಗಾತ್ರದ ಮನುಷ್ಯರು ಸಮೇತ ಅತಿ ಸುಲಭದಲ್ಲಿ ಹೋಗಿ ಸ್ನಾನ ಮಾಡಿ ಬರ್ತಾರೆ. ಹೊರ ಬಂದಾಗ ಅವರೇ ಕೇಳ್ತಾರೆ, ನಾನು ಹೇಗಪ್ಪ ಒಳಗೆ ಹೋದೆ ಅಂತ. ಅಂಥ ಒಂದು ವಿಸ್ಮಯವಾದಂತಹ ಈ ತೀರ್ಥಕ್ಷೇತ್ರ. ಈ ಕ್ಷೇತ್ರದಲ್ಲಿ ಇಂದು ತುಲಾ ಸಂಕ್ರಮಣ, ತುಲಾ ಸಂಕ್ರಮಣ ದಿವಸ ವಿಶೇಷ ತೀರ್ಥಸ್ಥಾನ ಪ್ರಾರಂಭ ಮಾಡಿ ಮೇಷ ಸಂಕ್ರಮಣ ತನಕ ತೀರ್ಥಸ್ಥಾನ. ಆ ಉಳಿದ ಆ ಸಮಯದಲ್ಲಿ ಅಲ್ಲಿ ಋಷಿಗಳೆಲ್ಲ ಬಂದು ತಪಸ್ಸು ಮಾಡ್ತಾರೆ. ಜಪ ಪೂಜೆ ಪುನಸ್ಕಾರಗಳನ್ನು ಅಲ್ಲಿರುವಂತಹ ಲಿಂಗಕ್ಕೆ ಋಷಿಗಳು ಪೂಜೆ ಮಾಡ್ತಾರೆ ಅಂತ ಇತಿಹಾಸ. ಆದ್ದರಿಂದ ಆ ಉಳಿದ ಸಮಯದಲ್ಲಿ ಬೇರೆ ಯಾರು ಇಲ್ಲಿ ಇಲ್ಲಿ ಆ ಸಾರ್ವಜನಿಕರಿಗೆ ಹೋಗುವ ಸಂಪ್ರದಾಯ ಇಲ್ಲ. ವಿಶೇಷವಾಗಿ ಆ ಸ್ನಾನ ಮಾಡಿ ಬಹುಶಃ ಅದರ ಅನುಭವವನ್ನು ಸ್ನಾನ ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ ಹೊರತು ನಾನು ಬಾಯಲ್ಲಿ ಹೇಳಲಿಕ್ಕಿಲ್ಲ. ಅಂತ ಒಂದು ವಿಶೇಷವಾದಂತಹ ಸಾನ್ನಿಧ್ಯದ ಈಶ್ವರ ಸಾನ್ನಿಧ್ಯ ಅಲ್ಲಿ ಜಾಬಾಲಿ ಋಷಿ ತಪಸ್ಸು ಮಾಡಿದಂತಹ ಇಲ್ಲಿ ಜಾಬಾಲಿ ಋಷಿಯ ವೃಂದಾವನವನ್ನು ಮಾಡಿ ಅಲ್ಲಿ ವಿಶೇಷವಾಗಿ ಜಾಬಾಲಿ ಋಷಿಯ ಆರಾಧನೆ ನಡೀತಾ ಇದೆ. ಅಂತಹ ಒಂದು ಪುಣ್ಯಕ್ಷೇತ್ರದಲ್ಲಿ ನಾವೀಗ ಇದ್ದೇವೆ. ಈ ಪುಣ್ಯಕ್ಷೇತ್ರ ಜೀರ್ಣೋದ್ಧಾರ ಕೆಲಸಗಳಾಗಿ ಇವರು ವಿಶೇಷವಾದಂತಹ ಯಾರಿಗೆ ಯಾವ ಸಂದರ್ಭದಲ್ಲಿ ಯಾವ ಅವಕಾಶ ದೇವರು ಕೊಡ್ತಾರೋ ಗೊತ್ತಿಲ್ಲ. ಯಾರೋ ಒಂದು ಪರಸ್ಥಳದವರು ಬಂದು ಈ ಸ್ಥಳದಲ್ಲಿ ಬಂದು ತನ್ನ ತನ್ನದಾದಂತಹ ಸೇವೆ ಆಗಬೇಕು ಅಂತೇಳಿ ಈಗ ರಥವನ್ನು ದೇವರಿಗೆ ತನ್ನ ಚಿಕ್ಕದಾದಂಥ ಒಂದು ರಥವನ್ನು ಮಾಡಿ ಈ ಸುತ್ತಲ್ಲಿ ಆ ದೇವರ ರಥೋತ್ಸವವನ್ನು ಮಾಡಬೇಕೆಂಬಂಥ ಒಂದು ಅಪೇಕ್ಷೆ ಪಟ್ಟಿದ್ದಾರೆ. ಆ ರೀತಿಯಲ್ಲಿ ದೇವರು ಅವರಿಗೆ ಬೇಕು ಬೇಕಾದಾಗ ಬೇಕು ಬೇಕಾದ ಜನರಿಗೆ ಅವರಿಗೆ ಪ್ರೇರೇಪಣೆ ಕೊಟ್ಟು ಆ ಪ್ರೇರೇಪಣೆಗೆ ಒಳ್ಳೆಯ ಪ್ರೇರೇಪಣೆ ಕೊಟ್ಟು ಆ ಪ್ರೇರೇಪಣೆ ಮುಖೇನ ದೇವರ ಸೇವೆ ಮಾಡಿಸ್ತಾ ಇದ್ದಾರೆ. ಇಷ್ಟು ಚಿಕ್ಕದಿದ್ದ ದೇವಸ್ಥಾನ ಈಗ ನನ್ನ ಮೊದಲಲ್ಲಿ ಈಗ ಭಾಳಷ್ಟು ದೊಡ್ಡದಾಗಿ ವಿಶಾಲವಾದಂಥ ಸ್ಥಳ ಆಗ್ತಾ ಉಂಟು. ಖಂಡಿತ ಈ ಕ್ಷೇತ್ರ ಅಭಿವೃದ್ಧಿ ಆಗ್ತದೆ. ಈ ಕ್ಷೇತ್ರಕ್ಕೆ ಬಂದಂತಹ ಜನರ ಭಕ್ತರ ಅಭೀಷ್ಟಸ್ಥಾನವಾಗಲಿ, ಭಕ್ತರೆಲ್ಲ ಬಂದು ಸಂತೃಪ್ತಿ ಆದಾಗ ಈ ಒಳಗಿನ ದೇವರಿಗೂ ಸಂತೃಪ್ತಿ ಆಗಂಥ ರೀತಿಯಲ್ಲಿ ಇಲ್ಲಿ ನಿತ್ಯ ನಿರಂತರ ಬಂದವರಿಗೆಲ್ಲ ಭೋಜನದ ವ್ಯವಸ್ಥೆಯೂ ಮಾಡ್ತಾ ಇದ್ದಾರೆ. ಅದರೊಂದಿಗೆ ತೀರ್ಥಸ್ನಾನ ಮಾಡಲಿಕ್ಕೆ ಬೇಕಾದಂಥ ಸುವ್ಯವಸ್ಥೆಯನ್ನು ಮಾಡಿ ಸ್ವತಃ ಅರ್ಚಕರೇ ದೀಪ ಹಿಡ್ಕೊಂಡು ಒಳಗೆ ಕರ್ಕೊಂಡೋಗಿ ತೀರ್ಥಸ್ನಾನ ಮಾಡಿಸಿ ಬರುವಂಥ ಒಂದು ವಿಶೇಷ ಕ ಸಂಪ್ರದಾಯ ಇಲ್ಲಿ ಇಟ್ಕೊಂಡಿದ್ದಾರೆ. ಆ ಸಂಪ್ರದಾಯದಿಂದ ಬಹುಶಃ ಈಶ್ವರ ದೇವರಿಗೆ ಸಂಪೂರ್ಣ ಸಂತೃಪ್ತಿ ಆಗ್ತದೆ. ಆ ದೇವರು ಎಲ್ಲರನ್ನು ಅನುಗ್ರಹಿಸಿ, ಇಲ್ಲಿ ಬಂದಂತಹ ಭಕ್ತಾದಿಗಳಿಗೆ ದೇವರು ಅನುಗ್ರಹಿಸಿ ಉತ್ತರೋತ್ತರ ಶ್ರೇಯಸ್ಸು ಮಾಡುವುದರ ಮುಖೇನ ಈ ಕ್ಷೇತ್ರಕ್ಕೆ ಬಂದಂತಹ ಭಕ್ತಾದಿಗಳ ಮನಸ್ಸನ್ನು ಬೇಕಾದಂತಹ ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ದೇವರು ಅನುಗ್ರಹಿಸುವುದರೊಂದಿಗೆ ಈ ಕ್ಷೇತ್ರದ ಪಾವಿತ್ರ್ಯತೆಯಿಂದ ಸದುಪಯೋಗ ನಮಗೆ ಸಾರ್ವಜನಿಕರಿಗೆ ಸಿಗುವಂತಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಮಾತನ್ನು ದೇವರಿಗೆ ಅರ್ಪಿಸ್ತೇನೆ.